ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಗುರುವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ಬಂದಿದೆ. ನೀವೆಲ್ಲರೂ ನೋಡಿದ್ದೀರಾ? ಓಕೆ, ಪ್ರೋಮೋ ಎಲ್ಲರೂ ನೋಡಿದ್ದೀರಾ, ಎಲ್ಲರಿಗೂ ಗೊತ್ತು ಆಯಿತಾ. ಧ್ರುವಂತು ಏನು ಅವರು ಉಸ್ತುವಾರಿ ವಹಿಸಿದ್ದಾರೆ, ಏನು ಈ ಕ್ಯಾಪ್ಟನ್ಸಿ ಟಾಸ್ಕಿಗೆ ಉಸ್ತುವಾರಿ ವಹಿಸಿರುವಂತಹ ಧ್ರುವಂತ್ ಅವರು ಇಲ್ಲಿ ಫೇವರಿಸಮ್ ಮಾಡ್ತಿದ್ದಾರೆ ಅಂತೇಳಿ ಎಲ್ಲ ಕಡೆ ಆಯ್ತಾ. ಇದೇ ಒಂದು ಟಾಕು, ಇದೇ ಒಂದು ಮಾತು ಎಲ್ಲರೂ ಇದೇ ಹೇಳ್ತಾ ಇದ್ದಾರೆ. ನಾನು ಕೂಡ ಓಕೆ, ಏನಪ್ಪ ಹಂಗೆ ಧ್ರುವಂತು ಏನು ಉಸ್ತುವಾರಿಯಾಗಿ ಅವನು ಏನು ಮೋಸ ಮಾಡ್ತಿದ್ದಾನೆ ಗಿಲ್ಲಿಗೆ ಅಂತೇಳಿ ನಾನು ಕೂಡ ಇದನ್ನ ಲೈವಲ್ಲಿ ಹೋಗಿ ನೋಡಿದ ಮೇಲೆ ಆಯ್ತಾ ನನಗೆ ಗೊತ್ತಾಗಿದ್ದ ವಿಷಯ ಏನಪ್ಪ ಅಂತಂದರೆ, ಖಂಡಿತವಾಗ್ಲೂ ಕೂಡ ಆಯ್ತಾ ಧ್ರುವಂತು ಮತ್ತು ಅಶ್ವಿನಿ ಗೌಡ ತುಂಬಾನೇ ಪ್ಲ್ಯಾನಿಂಗ್ ಆಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಅವರು ಧ್ರುವಂತ್ ಅವರು ಅಶ್ವಿನಿ ಗೌಡನ್ಗೆ ಮೇಡಮ್ ನೀವು ಬಿಟ್ಕೊಡ್ಬಾರ್ದು ಮೇಡಮ್, ನೀವು ಆಡಬೇಕು ಮೇಡಮ್, ಆಡಬೇಕು ಮೇಡಮ್ ಅಂತೇಳಿ ಅವರು ಲೈ ಲೈವಲ್ಲೂ ಕೂಡ ಅದೇ ಹೇಳ್ತಾ ಇದ್ರು. ಇನ್ನು ಗೇಮೇ ಸ್ಟಾರ್ಟ್ ಆಗಿಲ್ಲ. ಗೇಮ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಧ್ರುವಂತ್ ಅವರು ಅಶ್ವಿನಿ ಗೌಡ ಅವರಿಗೆ ಮೋಟಿವ್ ಮಾಡ್ತಾ ಇದ್ರು. ಅಂದರೆ ಮೇಡಮ್ ಯಾವುದೇ ಕಾರಣಕ್ಕೂ ನೀವು ಬಿಟ್ಕೊಡ್ಬಾರ್ದು, ನೀವು ಕ್ಯಾಪ್ಟನ್ ಆಗಲೇಬೇಕು, ಕ್ಯಾಪ್ಟನ್ ಆಗಲೇಬೇಕು ಅಂತೇಳಿ ತುಂಬ ಮೋಟಿವ್ ಮಾಡ್ತಾ ಇದ್ರು. ಅದಲ್ಲದೆ ಇನ್ನೂ ಒಂದು ವಿಷಯ ನಾನು ಹೇಳಲೇಬೇಕು, ಧ್ರುವಂತ್ ಅವರು ಆಯಿತಾ ಉಸ್ತುವಾರಿಯಲ್ಲಿ ಮೋಸ ಮಾಡಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ಮೂರು ಪಾಯಿಂಟ್ಸ್ ಇದೆ. ಏನಪ್ಪ ಅಂತಂದರೆ, ಧ್ರುವಂತು ತುಂಬ ಗಾಂಡಾಗಿದ್ದಾರೆ ಗಿಲ್ಲಿ ನಟನ ಮೇಲೆ. ಅಂದರೆ ತುಂಬ ಕೋಪದಲ್ಲಿದ್ದ ಗಿಲ್ಲಿ ನಟನ್ ಹೆಂಗಾದ್ರೂ ಸೋಲಿಸ್ಬೇಕು ಅನ್ನೋದು ಧ್ರುವಂತನ ಒಂದು ಅಜೆಂಡನೇ ಆಗಿತ್ತು. ಯಾಕೆ ಅಂತಂದರೆ ನೀವು ಹೆಂಗೆ ತಿಳ್ಕೊಳ್ತೀರೋ ಏನೋ ಗೊತ್ತಿಲ್ಲ, ನಿನ್ನೆ ಎಪಿಸೋಡ್ ನೋಡಿದವ್ರಿಗೆ ಗೊತ್ತಿರುತ್ತೆ, ಗಿಲ್ಲಿ ಮೇಲೆ ತುಂಬಾನೇ ಕೋಪದಲ್ಲಿದ್ದ ಧ್ರುವಂತು. ಹಾಗಾಗೇನೆ ಪಾಪ ಇವತ್ತು ಗಿಲ್ಲಿನ ಸೋಲ್ಸಿದ್ದಾನೆ ಅಂತಾನೆ ಹೇಳ್ಬೋದು. ಅಂದರೆ ಗಿಲ್ಲಿ ಸೋಲಿಗೆ ಕಾರಣ ಧ್ರುವಂತ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಉಸ್ತುವಾರಿ ವಹಿಸಿದ್ದಂತಹ ಧ್ರುವಂತು ಆಯ್ತಾ ಗಿಲ್ಲಿನ ಸೋಲಿಸ್ಲೇಬೇಕು ಅಂತೇಳಿ ಪದೇ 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 ಪಾಸ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಅಂದ್ರೆ ಒಂದು ಕ್ಯಾಪ್ಟನ್ಸಿ ಗೇಮ್ ಅಂತಂದ್ರೆ ಏನು ಗೊತ್ತಾ, ಉಸ್ತುವಾರಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಟೈಮಲ್ಲಿ ತುಂಬಾ ಆಯ್ತಾ ಟೈಮ್ನ ಕೀಪ್ ಅಪ್ ಮಾಡಬೇಕಾಗಿರುತ್ತೆ. ಅಲ್ಲಿ ಉಸ್ತುವಾರಿಗಳು ಬೇಕು ಬೇಕು ಅಂತಾನೆ ಅವರಿಗೆ ಇಷ್ಟವಿಲ್ಲದ ಕಂಟೆಸ್ಟೆಂಟ್ಗೆ ಇಲ್ಲ ಯಾವ ಕಂಟೆಸ್ಟೆಂಟನ್ನು ಸೋಲಿಸ್ಬೇಕು ಅಂತಾರೆ, ಅವ್ರನ್ನ ಟೈಮ್ ಪಾಸ್ ಮಾಡಿಸಿದ್ರೆ ಇಲ್ಲ ಟೈಮ್ನ ಪದೇ ಪದೇ ಪಾಸ್ ಪಾಸ್ ಕೊಟ್ಟಾಗ ಟೈಮ್ ಆಗೋಗ್ಬಿಡುತ್ತೆ, ಬೇರೆ ಕಂಟೆಸ್ಟೆಂಟು ವಿನ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ನಾವು ನೋಡಿದೀವಿ ತುಂಬ ಸರಿ ಉಸ್ತುವಾರಿಗಳಾಗಿದ್ದವರು ಫೇವರಿಸಮಲ್ಲಿ ಅದೇ ಮಾಡೋದು. ಯಾಕೆಂದರೆ ಚೈತ್ರ ಕುಂದಾಪುರ್ ಇರ್ಬೋದು, ಅದೇ ರೀತಿ ಕೆಲವೊಂದು ರಾಶಿಕಾ ಕ್ಯಾಪ್ಟನ್ ಆಗಿದ್ದಾಗಿರ್ಬೋದು. ಯಾಕೆ ಅಂತಂದರೆ ಯಾರು ಸೋಲಿಸ್ಬೇಕು ಅಂತಾರೆ ಅಂಥವ್ರಿಗೆ ತುಂಬ ಪಾಸ್ ಪಾಸ್ ಕೊಡ್ತಾ ಇರ್ತಾರೆ. ನಿಜವಾಗ್ಲೂ ಕೂಡ ಧ್ರುವಂತನ ಒಂದು ಉಸ್ತುವಾರಿಗೆ ನಮ್ಮ ಗಿಲ್ಲಿ ನಟ ಆಯ್ತಾ ಬಲಿಪಶು ಆದ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಗಿಲ್ಲಿ ನಟನ್ಗೆ ಮೋಸ ಆಗಿದೆ. ಇದನ್ನ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಕೇಳಲೇಬೇಕು. ನಿಜವಾಗ್ಲೂ ನಿಜಾಯಿತಿಯಿಂದ ಧ್ರುವಂತ್ ಅವರು ಆಯ್ತಾ ಉಸ್ತುವಾರಿನ ನಿವ ನಿರ್ವಹಿಸಿದ್ರ ಇಲ್ಲ ಅಶ್ವಿನಿ ಗೌಡಗೆ ಫೇವರಿಸಮ್ ಮಾಡೋಕ್ಕೋಸ್ಕರವಾಗಿ ಗಿಲ್ಲಿ ನಟನ ಸೋಲ್ಸಿದ್ರ ಅನ್ನೋದನ್ನು ಕೂಡ ಹೇಳ್ಬೇಕು. ಯಾಕೆ ಅಂತಂದ್ರೆ ಇದು ನಿಜವಾಗ್ಲೂ ಒಂದು ಫೈನಲ್ ಸ್ಟೇಜಲ್ಲಿ ಇರುವಂತಹ ಒಂದು ಬಿಗ್ ಬಾಸ್ ಆಟ. ಯಾಕೆಂತಂದ್ರೆ ಎರಡು ವಾರ ಕಳೆದ್ರೆ ಫಿನಾಲೆ ಬರುತ್ತೆ. ಇಂತಹ ಟೈಮಲ್ಲಿ ಗೇಮಲ್ಲಿ ಫೇವರಿಸಮ್ ತೋರಿಸಿದ್ದು ಧ್ರುವಂತಿಂದು ಮೊದಲನೇ ತಪ್ಪು. ಯಾಕೆಂದರೆ ಅಲ್ಲಿ ಕೂತು ನೋಡುತ್ತಿರುವಂತಹ ಕಂಟೆಸ್ಟೆಂಟುಗಳಾದಂತಹ ರಘು ಇರ್ಬೋದು, ರಾಶಿಕಾ ಇರ್ಬೋದು, ರಕ್ಷಿತಾ ಇರ್ಬೋದು, ಸ್ಪಂದನ ಇರ್ಬೋದು, ಕಾವ್ಯ ಇರ್ಬೋದು, ಎಲ್ಲರೂ ಕೂಡ ಧ್ರುವಂತ್ ನೀವು ತಪ್ಪು ಮಾಡ್ತೀರಾ, ನೀವು ಉಸ್ತುವಾರಿ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಉಸ್ತುವಾರಿದೆ ತಪ್ಪು, ಉಸ್ತುವಾರಿದೆ ತಪ್ಪು ಅಂತ ಪದೇ ಪದೇ ಹೇಳ್ತಾ ಇದ್ರು ಕೂಡ ಧ್ರುವಂತು ಯಾರ ಮಾತನ್ನು ಪರಿಗಣೆಗೆ ತಗೊಂಡೇನೆ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ನನಗೆ ಗೊತ್ತಿದೆ ನಾನು ಉಸ್ತುವಾರಿ, ನನ್ನ ಕೆಲಸ ನಾನು ಮಾಡ್ತೀನಿ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅನ್ನೋದನ್ನು ಕೂಡ ಹೇಳಿದ್ದಾರೆ ಧ್ರುವಂತ್ ಅವರು. ಇಲ್ಲಿ ಫಸ್ಟ್ ಆಫ್ ಆಲ್ ಧ್ರುವಂತು ಮರ್ಯಾದೆ ಇಲ್ದಂಗೆ ಮಾತಾಡ್ತಾರೆ, ಅದು ಮೊದಲನೇ ತಪ್ಪು. ಅದಲ್ಲದೆ ಗಿಲ್ಲಿನ ಬೇಕು ಬೇಕು ಅಂತಾನೆ ಧ್ರುವಂತು ಟಾರ್ಗೆಟ್ ಮಾಡಿದಾನೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದ್ರೆ ಧ್ರುವಂತುಗೆ ಗಿಲ್ಲಿನ ಕಂಡ್ರೆ ಇಷ್ಟ ಇಲ್ಲ. ಅಂದ್ರೆ ಗಿಲ್ಲಿ ಎಲ್ಲಿ ಈ ಕ್ಯಾಪ್ಟನ್ಸಿಲಿ ವಿನ್ ಆದ್ರೆ ಅವನೇ ಫಸ್ಟ್ ಫೈನಲಿಸ್ಟ್ ಆಗ್ತಾನೆ ಅನ್ನೋ ಒಂದು ಆಯ್ತಾ ಒಳಗಡೆ ಅವ್ರಿಗೊಂದು ಹೊಟ್ಟೆ ಕಿಚ್ಚಿನಿಂದ ಅಶ್ವಿನಿ ಗೌಡ ಅವ್ರನ್ನ ಕ್ಯಾಪ್ಟನ್ ಮಾಡೋಕ್ಕೆ ಧ್ರುವಂತು ಅವರ ಒಂದು ಅವರಿಗೆ ಕೊಟ್ಟಿದ್ದಂತಹ ಏನು ಆಯ್ತಾ ಉಸ್ತುವಾರಿನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಈ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ನನಗಂತೂ ಧ್ರುವಂತು ಅವರ ಉಸ್ತುವಾರಿಯನ್ನು ದುರ್ಬಳಕೆ ಮಾಡಿಕೊಂಡು ಅಶ್ವಿನಿ ಗೌಡ ಅವರಿಗೆ ಫೇವರಿಸಮ್ ಮಾಡಿದ್ದಾರೆ, ಆ ಗಿಲ್ಲಿ ನಟನ್ಗೆ ಮೋಸ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. ಯಾಕೆಂದ್ರೆ ಗಿಲ್ಲಿ ನಟನ್ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ಕೇಳಿರೋರು, ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಕೇಳಿರೋರು. ಬಟ್ ಗಿಲ್ಲಿ ನಟ ಒಂಥರ ಇನೋಸೆಂಟ್ ಇದ್ದಂಗೆ, ಅವ್ನು ಯಾವುದನ್ನು ಕೂಡ ಸೀರಿಯಸ್ ಆಗಿ ತಗೊಳಲ್ಲ, ಅವನಾಗತ್ತಿಗೆ ಸುಮ್ಮನೆ ಆಗಿದ್ದಾನೆ. ಯಾಕೆಂದ್ರೆ ಇದೊಂದು ಫೈನಲ್ ಗೇಮು, ಫೈನಲ್ ಗೇಮನ್ನ ಯಾರೂ ಕೂಡ ಬಿಟ್ಕೊಡಲ್ಲ. ಆದರೆ ಧ್ರುವಂತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ರೂಡಾಗಿ ಮಾತನಾಡಿ, ತುಂಬ ಆಯ್ತಾ ಮರ್ಯಾದೆ ಇಲ್ದಂಗೆ ಮಾತನಾಡಿ ಗಿಲ್ಲಿ ನಟನ್ನ ಆಯ್ತಾ ಸೋಲ್ಸೋದ್ರಲ್ಲಿ ಧ್ರುವಂತ್ ಪಾತ್ರ ತುಂಬಾನೇ ಇದೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಧ್ರುವಂತೆ ಫಸ್ಟೇ ಹೇಳ್ತಾ ಇದ್ದ, ಮೇಡಮ್ ನೀವು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದು, ಅದು ಯಾರಿಗೆ ಬಿಟ್ಕೊಟ್ರು ಗಿಲ್ಲಿ ನಟ ಬಿಟ್ಕೊಡ್ಬಾರ್ದು ಅನ್ನೋದು ಧ್ರುವಂತಿನ ಉದ್ದೇಶ ಆಗಿತ್ತು. ಹಾಗಾಗೇನೆ ಧ್ರುವಂತು ಮೋಸದ ಉಸ್ತುವಾರಿ ಮಾಡಿ ಆಯ್ತಾ ಗಿಲ್ಲಿ ನಟನ ಸೋಲ್ಸಿದಾನೆ ಅಂತಾನೆ ಹೇಳ್ಬೋದು. ಜಸ್ಟಿಸ್ ಫಾರ್ ಗಿಲ್ಲಿ ನಟ. ಇದ್ರ ಬಗ್ಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಫ್ರೈಡೇ ಎಪಿಸೋಡಲ್ಲಿ ಕೇಳಲೇಬೇಕು. ಸಾಧ್ಯವಾದರೆ ಆ ಒಂದು ಗೇಮಿನ ವಿಡಿಯೋನ ಪ್ಲೇ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆಯದು. ಯಾಕೆ ಅಂತಂದರೆ ಮೋಸದಿಂದ ಯಾರೂ ಕೂಡ ಗೇಮ್ನ ವಿನ್ ಆಗಬಾರ್ದು, ಮೋಸದಿಂದ ಯಾರೂ ಕೂಡ ಕ್ಯಾಪ್ಟನ್ ಆಗಬಾರ್ದು. ಯಾಕೆ ಅಂತಂದರೆ ಅದಕ್ಕೆ ಅಂತ ಒಂದು ಮರ್ಯಾದೆ ಇದೆ, ಅದನ್ನು ಉಳಿಸ್ಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಧ್ರುವಂತು ಕೋಪದಿಂದನೇ ಗಿಲ್ಲಿ ನಟನಿಗೆ ಮೋಸ ಮಾಡಿದಾನೆ. ಧ್ರುವಂತುಗೆ ಗಿಲ್ಲಿ ನಟ ವಿನ್ ಆಗೋದು ಒಂದು ಸಾಸಿವೆ ಕಾಳಷ್ಟು ಇಷ್ಟ ಇರಲಿಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗೇನೆ ಗಿಲ್ಲಿನ ಸೋಲ್ಸಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ವೆರಿ ಸ್ಯಾಡು. ಯಾಕೆ ಅಂತಂದರೆ ಗಿಲ್ಲಿ ನಟ ನಿಜವಾಗ್ಲೂ ನಿಜಾಯಿತಿಯಿಂದ ಇರೋ ಮನುಷ್ಯ. ಬಟ್ ಗಿಲ್ಲಿ ನಟನ್ಗೆ ಧ್ರುವಂತು ಮೋಸ ಮಾಡಿದ್ದಾನೆ, ಉಸ್ತುವಾರಿ ಅನ್ನೋ ನೆಪದಲ್ಲಿ ಗಿಲ್ಲಿನ ಸೋಲ್ಸಿದ್ದಾನೆ ಧ್ರುವಂತು ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.